ಹೌದು, ಸರ್ವಂ ಮಹೇಶ್ ಬಾಳೆಕುಂದ್ರಿ ಎಂಬ ಈ ಶಾಪುರ್ ನಿವಾಸಿಯ ಈ ಹಸುಕೂಸು ಬೆನ್ನುಮೂಳೆಯ ಸ್ನಾಯು ಕ್ಷೀಣತೆ ಎಂಬ ರೋಗದಿಂದ ಬಳಲುತ್ತಿದೆ. ಈ ಹಸುಕೂಸಿನ ಚಿಕಿತ್ಸೆಗೆ ಯುಎಸ್ನಿಂದ 16 ಕೋಟಿ ರೂಪಾಯಿ ಬೆಲೆ ಬಾಳುವ ಔಷಧಿ ಬೇಕಾಗಿದೆ. ಈ ಕೂಸಿನ ದಂಪತಿಗಳಿಗೆ ಹಣಕಾಸಿನ ತೊಂದರೆ ಇದೆ. ಹೀಗಾಗಿ ಗುರುವಾರ ಇವರಿಗೆ ವೀರ ಮದಕರಿ ಘರ್ಜನೆ ಸಂಘದ ಪದಾಧಿಕಾರಿಗಳು 5,000 ರೂಪಾಯಿ ನೆರವು ನೀಡಿದರು. ಈ ವೇಳೆ ವೀರ ಮದಕರಿ ಘರ್ಜನೆ ಸಂಘದ ಋತುಜಾ ಶಿರೂರ್ ಮಾತನಾಡಿ, ಮಗುವಿನ ಔಷಧಿಗೆ 16 ಕೋಟಿ ರೂಪಾಯಿ ಬೇಕಾಗಿದೆ. ಹೀಗಾಗಿ ಶ್ರೀಮಂತರು, ದಾನಿಗಳು ಈ ಮಗುವಿನ ಚಿಕಿತ್ಸೆಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಎಂದು ಮನವಿ ಮಾಡಿಕೊಂಡರು.
ह्या बाळाचं नाव आहे सर्वम बाळेकुंद्री. हे सोहरे आहे, 15 महिन्याचं आहे हे बाळ. ह्या बाळाला SMA असं झालेलं आहे. ह्या बाळाला 2 वर्षाच्या आधी 16 कोटीचं इंजेक्शन देण्याचं डॉक्टरांनी सांगितलेलं आहे. तर हे इथं कर्नाटकमध्ये, महाराष्ट्रामध्ये, ऑल इंडियामध्ये न मिळता USमध्ये मिळणार आहे.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಕಣ್ಣೀರ ಒರೆಸಲ. ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ.